ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ವಕ್ಫ್ ಬಿಲ್ ಪಾಸ್ ಆಗಿಯೂ ಆಯಿತು, ರಾಷ್ಟ್ರಪತಿಯವರ ಅಂಗೀಕಾರವೂ ಆಗಿ ಅಂಕಿತವೂ ಬಿದ್ದೋಯ್ತು, ಕಾನೂನು ನಿನ್ನೆಯಿಂದ ಜಾರಿ ಕೂಡ ಆಗೋಗಿದೆ. ಅಲ್ಲಿಗೆ ಹಳೇ ಟ್ರಿಬ್ಯುನಲ್ಗಳೆಲ್ಲ ಬರ್ಖಾಸ್ತುಗೊಳ್ತವೆ. ಈಗಾಗಲೇ ಯಾವುದು ಬಸವಂತಪ್ಪ ಮ್ಯಾಗೇರಿ ಆಸ್ತಿ ನಂದು ವಕ್ಫ್ದು ಅಂಥೇಳಿ ವಕ್ಫ್ ಬರ್ಕೊಂಡಿರತ್ತಲ್ಲ ಕಾಲಮಲ್ಲಿ, ಅದು ಯಾವುದು ಕೂಡ ಊರ್ಜಿತವಾಗಿ ಇರೋದಿಲ್ಲ. ಯಾವುದೋ ಸದಾನಂದ ಹಳೆ ಮನೆಯನ್ನು ಹೊಲ ನಂದು ಅಂತ ಇವರು ಹಳೆ ದಾಖಲೆಯನ್ನು ಪಹಣಿ ಹಿಡ್ಕೊಂಬಂದರೆ ಅದಕ್ಕೆ ಯಾವುದೇ ಬೆಲೆ ಇರೋದಿಲ್ಲ. ಒಂದು ವೇಳೆ ಹಾಗೆ ಅವರೇನಾದರೂ ಕ್ಲೇಮ್ ಮಾಡಬೇಕು ಅಂದರೆ ಯಾವ ಸಂದರ್ಭದಲ್ಲಿ ಈ ಸದಾನಂದ ಹಳೆ ಮನೆ ಇವರಿಗೆ ದಾನ ಕೊಟ್ಟಿದ್ರು ಅನ್ನೋದ್ರ ಕುರಿತಾದಂಥ ದಾಖಲಾತಿಗಳನ್ನು ಕೊಡಬೇಕಾಗತ್ತೆ. ಈಗಿರುವಂಥ ಟ್ರಿಬ್ಯುನಲ್ಗಳೇನಾಗ್ತವೆ? ಟ್ರಿಬ್ಯುನಲ್ಗಳೆಲ್ಲ ತಕ್ಷಣದಲ್ಲಿ ಅನೂರ್ಜಿತಗೊಳ್ತವೆ. ಹೊಸ ಕಾನೂನು ರೀತಿಯ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ DM ಏನಿದ್ದಾರೆ, ನಮ್ಮಲ್ಲಿ DC ಅಂತ ಕರಿತೀವಿ, ಆ DC ಅವರು ಇದಕ್ಕೆ ಕಸ್ಟೋಡಿಯನ್ ಆಗಿರ್ತಾರೆ. ಅವರ ನೇತೃತ್ವದಲ್ಲಿ ಎಲ್ಲ ಕಡೆ ಅದರ ಕಮಿಟಿಗಳನ್ನು ಫಾರ್ಮ್ ಮಾಡುವಂಥ ಕೆಲಸ ಶುರುವಾಗತ್ತೆ. ಎಲ್ಲ ವ್ಯಾಜ್ಯಗಳು ಕೂಡ ನ್ಯಾಯಾಂಗದ ಮೂಲಕವೇ ಪರಿಹಾರ ಆಗಬೇಕಾದಂಥ ಒಂದು ಸ್ಫುಟವಾದ ವ್ಯವಸ್ಥೆ ಜಾರಿಯಾಗಿದೆ. ಈಗಾಗಲೇ ನಂದು ಅಂತ ಏನು ಹೇಳ್ಕೊಂಡು ಸರ್ಕಾರಿ ಜಮೀನನ್ನು ಹೊಡ್ಕೊಂಡಿದ್ರಲ್ಲ, ಆ ಜಮೀನುಗಳೆಲ್ಲ ಸರ್ಕಾರದ ಸುಪರ್ದಿಗೆ ವಾಪಸ್ ಬರ್ತವೆ. ನೀವು ಬೇಕು ಅಂದರೂ ಬರ್ತವೆ, ಬೇಡ ಅಂದರೂ ಬರ್ತವೆ. ಏಕೆಂದರೆ ಅದಕ್ಕೆ ಯಾವುದಕ್ಕೂ ಮೂಲ ಅಸ್ತಿತ್ವವೇ ಇರೋದಿಲ್ಲ. ಬಾಡಿಗೆ ಮನೆಯಲ್ಲಿದ್ದಂಥ ಕನಿಷ್ಠವಾದಂಥ ಹಕ್ಕು ಕೂಡ ಯಾವ ಆಸ್ತಿಗಳಿಗೆ ಉಳಿದಿರೋದಿಲ್ಲ. ಇದು ಈಗಾಗಲೇ ಜಾರಿಯಾಗಿರುವಂಥ ಕಾನೂನು. ತಮಗೆ ಸ್ಪಷ್ಟೀಕರಣಕ್ಕೋಸ್ಕರ ಈ ವಿಷಯವನ್ನು ಹೇಳ್ತಾ ಇದ್ದೀನಿ. ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಒಂದಷ್ಟು ಜನ ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿದ್ದಾರೆ. ನನಗೆ ಅದರ ಕುರಿತಾಗಿ ತಾವು ಕ್ಲಾರಿಟಿಯನ್ನು ಕೊಡಬೇಕು. ಏನಂತ, ಇತ್ತೀಚಿನ ದಿನಗಳಲ್ಲಿ ತಮ್ಮ ಸಂಚಿಕೆ ಬಹಳ ಸುದೀರ್ಘ ಆಗ್ತಾ ಇದೆ, ಆದಷ್ಟು ಕ್ಲುಪ್ತವಾಗಿ ವಿಷಯವನ್ನು ಹೇಳಿ. 15 ನಿಮಿಷ, 17 ನಿಮಿಷ, 18 ನಿಮಿಷ, 12 ನಿಮಿಷ ಇಷ್ಟೆಲ್ಲ ಹೇಳೋದು ಬೇಡ, ಆದಷ್ಟು ಶಾರ್ಟ್ ಮಾಡಿ ವಿಷಯವನ್ನು ತಿಳಿಸಿ, ತುಂಬ ಸುದೀರ್ಘ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ನನಗೂ ಅನಿಸಿದ್ದು ನಿಜ, ಆದರೆ ವಿಷಯವನ್ನು ಸವಿಸ್ತಾರವಾಗಿ ಹೇಳಬೇಕು ಅನ್ನುವಂಥ ಅದಮ್ಯವಾದಂಥ ಬಯಕೆ, ಎಲ್ಲವನ್ನೂ ತಿಳಿಸಬೇಕು, ಅದು ರಸವತ್ತಾಗಿರಬೇಕು ಅನ್ನುವಂಥ ಆಸೆ, ಈ ಎಲ್ಲ ಹಿನ್ನೆಲೆಯಲ್ಲಿ ಸ್ವಲ್ಪ ಸುದೀರ್ಘ ಆಗ್ತಾ ಇದೆ. ಅದು ಸುದೀರ್ಘವಾಗಿರಬೇಕು, ತುಂಬ ಕ್ಲುಪ್ತವಾಗಿ 5-6 ನಿಮಿಷದ ಹಾಗೆ ಮೊದಲು ಹೇಳಿದ ಹಾಗೆ ಹೇಳಬೇಕು ಅನ್ನೋದನ್ನು ತಾವು ತೀರ್ಮಾನ ಮಾಡಿ ತಿಳಿಸಿದರೆ ಅದಕ್ಕನುಗುಣವಾಗಿ ಮುಂದಿನ ಸಂಚಿಕೆಗಳನ್ನು ರೂಪಿಸೋಣ. ಏಕೆಂದರೆ ನಮ್ಮ ನಿಮ್ಮ ನಡುವೆ ನಡೆಯುವಂಥ ಸಂವಾದ ಇದು, ಇದು ಯಾವುದೋ ಭಾಷಣ ಅಲ್ಲ.
ನಡೆದಿರುವಂಥ ವಿದ್ಯಮಾನ, ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುವಂಥ ವಿದ್ಯಮಾನಗಳನ್ನು ಎದುರಿಗೆ ಕೂಡಿಸಿಕೊಂಡು ಹೇಳಿ ತಮ್ಮ ಜೊತೆ ಮಾತನಾಡುವ ರೀತಿಯಲ್ಲಿ ಪ್ರಸ್ತುತಪಡಿಸುವಂಥ ಒಂದು ಪ್ರಯೋಗ. ಆದ್ದರಿಂದ ಇದು ಸುದೀರ್ಘವಾಗಿದೆಯಾ, ಸುದೀರ್ಘವಾಗಿ ಇರಬೇಕಾ ಇರಬಾರ್ದಾ ಅನ್ನೋದ್ರ ಕುರಿತಾಗಿ ಸ್ಪಷ್ಟೀಕರಣ ಕೊಟ್ಟರೆ, ನನಗೆ ಒಂದು ಕ್ಲಾರಿಟಿಯನ್ನು ಕೊಟ್ಟರೆ ಅದಕ್ಕನುಗುಣವಾಗಿ ಮುಂದಿನ ಸಂಚಿಕೆಯನ್ನು ರೂಪಿಸ್ತೀವಿ. ಈಗ ವಿಷಯ ಅದಲ್ಲ. ವಿಷಯ ಏನು? ವಿಷಯ ಭಾಳ ಇಂಟ್ರೆಸ್ಟಿಂಗ್ ಆಗಿರೋದು, ಎಲ್ಲಿಯೂ ಕೂಡ ನಿಮಗೆ ಇದರ ಬಗ್ಗೆ ಚರ್ಚೆ ಆಗಿಲ್ಲ ಮತ್ತು ಯಾರು ಕೂಡ ಇದನ್ನು ಗಮನಿಸಿಯೂ ಇಲ್ಲ. ವಕ್ಫ್ ಕುರಿತಾಗಿ ಸಂಸತ್ತಿನಲ್ಲಿ ವಿಷಯವನ್ನು ಮಂಡನೆ ಮಾಡಲಾಯಿತು. ರಾಜ್ಯಸಭೆಯಲ್ಲೂ ಆಯಿತು, ಲೋಕಸಭೆಯಲ್ಲೂ ಆಯಿತು. ಶರದ್ ಪವಾರ್ ಎಲ್ಲಿದ್ದರು ಸ್ವಾಮಿ? ಶರದ್ ಪವಾರ್ ಅವರ ಸದಸ್ಯರು ಎಲ್ಲಿದ್ದರು? ಇದರ ಕುರಿತಾಗಿ ಅವರದ್ದು ಎಲ್ಲಾದರೂ ಹೇಳಿಕೆಯನ್ನು ನೋಡಿದ್ರ? ಯಾಕೆ ಹೇಳಲಿಲ್ಲ? ಯಾಕೆ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಲ್ಲ? ಯಾಕೆ ಸಂಸತ್ತಿನಲ್ಲಿ ಹಾಜರಾಗಲಿಲ್ಲ? ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರ. ಈ ವಿಷಯವನ್ನು ಅರ್ಥೈಸಿಕೊಳ್ಳಬೇಕು ಅಂದರೆ ಸ್ವಲ್ಪ ಹಿಂದೆ ಹೋಗಬೇಕು. ಜೂನ್ 2023 ಈ ದೇಶದಲ್ಲಿ NarendraModi ಅವರ ವಿರುದ್ಧವಾಗಿ ಒಂದು ಪಡೆಯನ್ನು ಕಟ್ಟಬೇಕು ಅನ್ನುವಂಥ ನಿಟ್ಟಿನಲ್ಲಿ Nitishkumar ಅವರು ಪಟ್ನಾದಲ್ಲಿ ಒಂದು ಸಭೆಯನ್ನು ಕರೀತಾರೆ. ಅದಕ್ಕಿಂತ ಮುಂಚೆ ಮಹಾರಾಷ್ಟ್ರಕ್ಕೆ ಹೋಗಿ ಶರದ್ ಪವಾರ್ನ ಭೇಟಿಯಾಗಿರ್ತಾರೆ, ಪಶ್ಚಿಮ ಬಂಗಾಲಕ್ಕೆ ಹೋಗಿ ಮಮತಾ ದೀದಿಯನ್ನು ಬೇಗಮ್ನನ್ನು ಭೇಟಿಯಾಗಿರ್ತಾರೆ, ಕರ್ನಾಟಕಕ್ಕೆ ಬಂದು ಇಲ್ಲಿಯ ನಾಯಕರನ್ನ ಕಂಡಿರ್ತಾರೆ, ದಿಲ್ಲಿಯಲ್ಲಿ RahulGandhi ಅವರನ್ನು ಕಂಡಿರ್ತಾರೆ. ಎಲ್ಲ ಕಡೆ ಪ್ರಯಾಣ ಮಾಡಿ ಇದರ ಕುರಿತಾಗಿ ಒಂದು ದೊಡ್ಡದಾದಂಥ ಷಡ್ಯಂತ್ರವನ್ನು ತಯಾರು ಮಾಡಲಾಗುತ್ತೆ. ಷಡ್ಯಂತ್ರ ಅಂತಲೇ ಹೇಳಬೇಕು ಇದಕ್ಕೆ. ಅದೇ IndiAlliance ಹೆಸರಿಟ್ಟಿರಲಿಲ್ಲ, ಆದರೆ Nitishkumar ಅವರು ಈ ರೀತಿಯದಾದಂಥ ಒಂದು ಅಲಯನ್ಸನ್ನು ತಯಾರು ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಶರದ್ ಪವಾರ್ NDA ಜೊತೆ ಇರಬಾರ್ದು, IndiAlliance ಜೊತೆ ಇರಲಿ ಅಂತ ಸ್ವತಃ ಅಮಿತ್ ಶಾ ಅವರು ಬಯಸಿರ್ತಾರೆ. ಯಾಕೆಂದರೆ ಯಾವ ಬಣದ ಜೊತೆ ಶರದ್ ಪವಾರ್ ಇರ್ತಾರೋ ಆ ಬಣದ ಬೆನ್ನಿಗೆ ಚೂರಿ ಹಾಕುವುದು ಅವರ ಜಾಯಮಾನ. ಸೋನಿಯಾ ಗಾಂಧಿ ವಿದೇಶಿ ಮಹಿಳೆ ಅಂತೇಳಿ ಹೊರಗೆ ಬಂದರು, ಬಂದು ಅವ್ರ ಜೊತೆನೆ ಮುಂದೆ ಸರ್ಕಾರ ಮಾಡಿದರು. ವಸಂತದಾದ ಪಾಟೀಲ್ ಅವರ ಸರ್ಕಾರದಲ್ಲಿ ಜೊತೆಗಿದ್ದಂಥ ಮನುಷ್ಯ ಅವರ ಶಿಷ್ಯ ಅಂತ ಹೇಳ್ಕೊಂಡು ಓಡಾಡಿದರು. ಅಲ್ಲಿಯೇ ಬಂಡಾಯ ಎಬ್ಬಿಸ್ಕೊಂಡು ಕರ್ಕೊಂಬಂದು ತಾವೇ ಮುಖ್ಯಮಂತ್ರಿ ಆದರು. ಹೀಗೆ ಇಡೀ ಅವರ ರಾಜಕೀಯ ಜೀವನದಲ್ಲಿ ಮಿತ್ರದ್ರೋಹ ಮಾಡಿರೋದು, ಬೆನ್ನಿಗೆ ಚೂರಿ ಹಾಕಿರೋದನ್ನು ಬಿಟ್ಟರೆ ಶರದ್ ಪವಾರ್ ಯಾವತ್ತೂ ಯಾರಿಗೂ ನಿಷ್ಠರಾಗಿರುವಂಥ ವ್ಯಕ್ತಿ ಅಲ್ಲ. ಯಾರು ಅಧಿಕಾರದಲ್ಲಿದ್ದಾರೋ ಅವರ ಬಾಲ ಬಡಕುತನವನ್ನು ಮಾಡಿಕೊಂಡು ರಾಜಕಾರಣ ಮಾಡಿದವರು. ಹೀಗಾಗಿ ಇಂಡಿಯಾ ಅಲಯನ್ಸ್ನ ಭಾಗ ಆಗಿ ಶರದ್ ಪವಾರ್ ಇರಲಿ ಅಂತ ಸ್ವತಃ NarendraModi, Amit Shah ಅವರು ಆಶಿಸಿರ್ತಾರೆ. ಇದಕ್ಕೆ ಸ್ಲೀಪರ್ ಸೆಲ್ ಅಂತ ಹೇಳ್ತಾರೆ ರಾಜಕಾರಣದಲ್ಲಿ. ಯಾವ ರೀತಿಯ ಸ್ಲೀಪರ್ ಸೆಲ್? ಎದುರಿನ ಬಣದಲ್ಲಿ ನಮ್ಮ ಪರವಾಗಿ ಕೆಲಸ ಮಾಡಬಲ್ಲಂಥ, ಅಲ್ಲಿಯ ವಿದ್ಯಮಾನಗಳನ್ನು ನಮಗೆ ಹೇಳಬಲ್ಲಂಥ, ಅವರಿಗೆ ನಿಷ್ಠನಾಗಿ ಇರಲಾರದಂಥ ವ್ಯಕ್ತಿಗಳು ಅಲ್ಲಿ ಇರಬೇಕು.
ಅವರು ಆ ಬಣವನ್ನು ಅಸ್ಥಿರಗೊಳಿಸುವುದಷ್ಟೇ ಅಲ್ಲ, ನೈತಿಕವಾಗಿ ಕುಗ್ಗಿಸುವುದಷ್ಟೇ ಅಲ್ಲ, ಎದುರುಗಡೆ ಇರುವಂಥ ಬಣದ ಗೆಲುವಿಗೆ ಕಾರಣೀಭೂತರಾಗ್ತಾರೆ. ಹೇಗೆ ಅಂತ ಹೇಳ್ತೇನೆ. ಮುಂದೆ Nitishkumar ಅವರೇನೋ ಹೊರಗಡೆ ಬಂದರು. ಹೊರಗಡೆ ಬಂದಾದ ಮೇಲೆ ಇಡೀ IndiAlliance ಅನ್ನೋದು ತನ್ನ ನೈತಿಕ ಸ್ಥೈರ್ಯವನ್ನು ಕಳ್ಕೊಂಡ್ಬಿಡ್ತೀವಿ. ಮುಂದೆ ಸರ್ಕಾರ ರಚನೆಯ ಸಂದರ್ಭದಲ್ಲಿ ಜೂನ್ 9ನೇ ತಾರೀಕು ಹೊತ್ತಿಗೆ Nitishkumar ಮತ್ತು ಚಂದ್ರಬಾಬು ನಾಯ್ಡು ಸರ್ಕಾರದ ಜೊತೆ ಸೇರ್ಕೋತಾರೆ. ಇದೆಲ್ಲ ತಮಗೆ ಗೊತ್ತಿರುವಂಥ ವಿದ್ಯಮಾನ. ಆದರೆ ಈ ಶರದ್ ಪವಾರ್ ಎನ್ನುವಂಥ ವ್ಯಕ್ತಿ ಯಾವಾಗ NarendraModi ಪ್ರಧಾನಮಂತ್ರಿ ಆಗ್ತಾರೆ ಅಂತ ಗೊತ್ತಾಗತ್ತೋ ಆವಾಗ ತಕ್ಷಣದಲ್ಲಿ ಮಹಾರಾಷ್ಟ್ರದಿಂದ ದಿಲ್ಲಿಗೆ ಧಾವಿಸ್ತಾರೆ. ಧಾವಿಸಿ ಹೇಳ್ತಾರೆ, ನಮ್ಮ ರಾಷ್ಟ್ರೀಯ ಮರಾಠಿ ಸಾಹಿತ್ಯ ಸಮ್ಮೇಳನ ಇದೆ, ಆ ಸಮ್ಮೇಳನಕ್ಕೆ ನೀವು ಮುಖ್ಯ ಅತಿಥಿಯಾಗಿ ಬರಬೇಕು, ಅದರ ಆಹ್ವಾನ ಕೊಡಲಿಕ್ಕೆ ಬಂದಿದ್ದೇನೆ. ನಿನ್ನೆಯವರೆಗೂ NarendraModi ಪ್ರಧಾನಮಂತ್ರಿ ಆಗಬಾರದು ಅಂತ IndiAlliance ಭಾಗವಾಗಿದ್ದು ಪ್ರತಿ ಸಭೆಯಲ್ಲಿ ಶರದ್ ಪವಾರ್ ಪಾಲ್ಗೊಂಡಿದ್ದಾರೆ. ಆ ಕಡೆ RahulGandhi ಕೂತ್ಕೋತಾ ಇದ್ರು, ಈ ಕಡೆ ಸೋನಿಯಾ ಗಾಂಧಿ, ಮತ್ತೊಂದು ಕಡೆ ಮಮತಾ ಬೇಗಂ, ಇನ್ನೊಂದು ಕಡೆ ಶರದ್ ಪವಾರ್. ಶರದ್ ಪವಾರ್ ಏನು ಹೇಳ್ತಾರೋ ಅದೇ ಫೈನಲ್ ಅನ್ನುವ ರೀತಿಯಲ್ಲ ಇಂಡಿಯಾ ಅಲಯನ್ಸ್ನ ಎಲ್ಲ ಸದಸ್ಯರು ಅವ್ರು ಹೇಳೋದಕ್ಕೆಲ್ಲ ತಲೆದೂಗ್ತಾ ಇದ್ರು. ಯಾವಾಗ ಸರ್ಕಾರ ರಚನೆ NarendraModi ಅವ್ರದ್ದಂತಾಗತ್ತೋ ಆವಾಗ ರೈತರನ್ನ ಕರ್ಕೊಂಡು ಡೆಲ್ಲಿಗೆ ಬರ್ತಾರೆ, ಕೈಯಲ್ಲಿ ದಾಳಂಬ್ರೆ ಹಣ್ಣು ಹಿಡ್ಕೊಂಡಿರ್ತಾರೆ. ಆ ರೈತರ ಸಮಸ್ಯೆಯ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದೆ, ಮರಾಠಿ ಸಾಹಿತ್ಯ ಸಮ್ಮೇಳನಕ್ಕೆ ಅತಿಥಿಯಾಗಿ ಕರ್ಲಿಕ್ಕೆ ಬಂದಿದ್ದೆ ಅಂತ ಫೋಂಗು ಬಿಡ್ತಾರೆ. ಶರದ್ ಪವಾರ್ ಯಾವ ರೀತಿಯ ರಾಜಕಾರಣಿ, ಅಂತ ಕುಯುಕ್ತಿ ಮಾಡುವಂಥ ರಾಜಕಾರಣಿ ಅನ್ನುವುದನ್ನು ಆಲೋಚನೆ ಮಾಡಿ. ಅದಾದ ಮೇಲೆ ಒಂದು ಕಡೆ ಉದ್ಧವ್ ಠಾಕ್ರೆ ಬಣವನ್ನು ನಿರಂತರವಾಗಿ ದುರ್ಬಲಗೊಳಿಸುವ ಕೆಲಸ ಮಾಡ್ತಾರೆ, ಮತ್ತೊಂದು ಕಡೆ ಕಾಂಗ್ರೆಸ್ ಅಸ್ತಿತ್ವದಲ್ಲಿ ಇರಲಾರದ ಹಾಗೆ ಮಾಡಿ ಇಡೀ ಮಹಾರಾಷ್ಟ್ರದಲ್ಲಿ ಯಾವ ಪಕ್ಷಗಳು ಊರ್ಜಿತಗೊಳ್ಳಲಾರದ ಹಾಗೆ ನೋಡ್ಕೋತಾರೆ. ವಕ್ಫ್ ವಿಷಯಕ್ಕೆ ಬರೋಣ. ಉಳಿದ ವಿಷಯಗಳನ್ನ ಹೇಳಿದ್ರೆ ಭಾಳ ಸುದೀರ್ಘ ಆಗಿಬಿಡುತ್ತೆ, ಆದ್ದರಿಂದ ಅದು ಬೇಡ. ಈಗಾಗಲೇ ತಾವು ಹೇಳಿದ್ದೀರಿ ಭಾಳ ಸುದೀರ್ಘ ಆಗತ್ತೆ ಅಂತ, ಆದ್ದರಿಂದ ಅದು ಚರ್ಚೆ ಮಾಡೋದಿಲ್ಲ. ವಕ್ಫ್ ಬಿಲ್ನ ಮಂಡನೆ ಮಾಡೋದು ಅಂತಾಗತ್ತೆ. ಮಂಡನೆ ಮಾಡುವ ಸಂದರ್ಭದಲ್ಲಿ ಅತ್ಯಂತ ಆಯಕಟ್ಟು, ಅಂದರೆ ಎಡ್ಜಲ್ಲಿರುವಂಥ ಬಹುಮತ, ತೀರಾ ಜಾಸ್ತಿ ಬಹುಮತವನ್ನು ಇಟ್ಕೊಂಡು ಪ್ರಚಂಡ ಬಹುಮತದಿಂದ ಬಿಲ್ ಪಾಸ್ ಆಯಿತು ಅನ್ನುವಂಥ ಸಂಖ್ಯೆಯನ್ನು NarendraModi ಹೊಂದಿರೋದಿಲ್ಲ. ಆದರೆ ಎರಡು ವಿಷಯಗಳಲ್ಲಿ ಅವರಿಗೆ ಭಾಳ ಪ್ಲಸ್ ಇರುತ್ತೆ. ಒಂದು, ಜಗನ್ ರೆಡ್ಡಿ ಈ ಹಿಂದಿನ 10 ವರ್ಷಗಳ ಸರ್ಕಾರದ ಸಂದರ್ಭದಲ್ಲಿ ಜಗನ್ ರೆಡ್ಡಿ ಯಾವತ್ತೂ ಕೈ ಕೊಟ್ಟಿಲ್ಲ. ಎರಡನೇ, ನವೀನ್ ಪಟ್ನಾಯಕ್, ಆತ ಕೂಡ ಯಾವತ್ತೂ ಕೂಡ ಸರ್ಕಾರದ ಯಾವುದೇ ವಿಧೇಯಕವನ್ನು ಮಂಡನೆ ಮಾಡುವ ಸಂದರ್ಭದಲ್ಲಿ ಸರ್ಕಾರದ ಪರವಾಗಿ ನಿಂತಂಥ ವ್ಯಕ್ತಿ. ಇವರಿಬ್ಬರೂ ಕೂಡ ಯಾವತ್ತೂ ಇಂಡಿಯಾ ಅಲಯನ್ಸ್ನ ಭಾಗ ಆಗಿದ್ದಂಥ ವ್ಯಕ್ತಿಗಳಲ್ಲ. ಆದರೆ ವಿಪಕ್ಷದಲ್ಲಿದ್ದು ಸರ್ಕಾರದ ವಿರುದ್ಧ ನಿರಂತರವಾಗಿ ವಿರೋಧಿ ಧೋರಣೆಯನ್ನು ತಳೆದಂಥ ವ್ಯಕ್ತಿಗಳು. ಇವರ ಸದಸ್ಯರು ಸಂಸತ್ತಿನಲ್ಲಿ ಸರ್ಕಾರದ ವಿರುದ್ಧ ಮಾತಾಡ್ತಾರೆ, ಆದರೆ ಮತ ಹಾಕುವ ಸಂದರ್ಭದಲ್ಲಿ ಮಾತ್ರ ಸರ್ಕಾರದ ಪರವಾಗಿ ನಿಲ್ತಾರೆ.
RahulGandhi ಮತ್ತು ಅವರ ಪಡೆಗಿದ್ದಂಥ ಅತಿ ದೊಡ್ಡದಾದಂಥ ನಂಬಿಕೆ ಏನು? ಇದು ಮುಸಲ್ಮಾನರ ವಿರುದ್ಧವಾಗಿರುವಂಥ ವಿಧೇಯಕ, ಮುಸಲ್ಮಾನರ ಮತಗಳ ಮೇಲೆ ನಿರ್ಭರ ಆಗಿರುವಂಥ ಚಂದ್ರಬಾಬು ನಾಯ್ಡು ಹಾಗೂ Nitishkumar ಕೊನೆಯ ಕ್ಷಣದಲ್ಲಿ ಕೈ ಬಿಟ್ಟುಬಿಡ್ತಾರೆ ಅನ್ನುವಂಥ ನಂಬಿಕೆ ಅವ್ರಿಗೆ, ಅಚಲವಾದಂಥ ನಂಬಿಕೆ. ಅದನ್ನು ಮಾಡಲಿಕ್ಕೆ ಇನ್ನಿಲ್ಲದಾಗ ಪ್ರಯತ್ನವನ್ನು ಕೂಡ ಮಾಡಿರ್ತಾರೆ ಅವರು. ಆ ರೀತಿ ಅವರು ಹಿಂತೆಗೆದುಕೊಳ್ಳುವ ಹಾಗೆ ಅದಕ್ಕೆ ಬೇಕಾದಂಥ ವಿದ್ಯಮಾನಗಳನ್ನು ಸೃಷ್ಟಿ ಮಾಡಿರ್ತಾರೆ. ಆದರೆ NarendraModi ಹಾಗೂ ಅಮಿತ್ ಶಾ ಅವರ ನಿಯಂತ್ರಣ ಇದೆಯಲ್ಲ, ಕಪಿಮುಷ್ಟಿ ಅಂತ ಹೇಳಬಾರ್ದು, ನಿಯಂತ್ರಣ ಇದೆಯಲ್ಲ, ಅದರಿಂದ ಹೊರಗೆ ಹೋಗಲಿಕ್ಕೆ ಈ ಕಡೆ ಚಂದ್ರಬಾಬು ನಾಯ್ಡುಗೂ ಸಾಧ್ಯ ಆಗಲಿಲ್ಲ, ಆ ಕಡೆ ನಿತೀಶ್ ಕುಮಾರ್ಗೂ ಸಾಧ್ಯ ಆಗಲಿಲ್ಲ. ಆದರೆ ಇಷ್ಟೇ ಬೆಂಬಲದಿಂದ ನಾವು ಮುಂದೆ ಹೋಗ್ಬೇಕಾ? ಇಲ್ಲ, ಇನ್ನೂ ಹೆಚ್ಚಿನ ಬೆಂಬಲ ನನಗಿರಬೇಕು. ಯಾರಿದ್ದಾರೆ? ಮಿತ್ರದ್ರೋಹ ಮಾಡುವಂಥ, ಬೆನ್ನಿಗೆ ಚೂರಿ ಹಾಕುವಂಥ ಶರದ್ ಪವಾರ್ ಇದ್ದಾರೆ. ನೀವು ನೋಡಿ, ಶರದ್ ಪವಾರ್ ಗುಂಪಿನ ಅಮೋಲ್ ಕೋಲೆ ಅನ್ನುವಂಥ ಸಂಸತ್ ಸದಸ್ಯ, ಆಮೇಲೆ ಸುರೇಶ್ ಮಹಾತ್ರೆ ಅನ್ನುವಂಥ ಸಂಸತ್ ಸದಸ್ಯ, ಇಬ್ಬರು ಲೋಕಸಭೆಯಲ್ಲಿ ಈ ಸಲ ಹಾಜರೇ ಆಗಲಿಲ್ಲ. ಸ್ವತಃ ರಾಜ್ಯಸಭೆಗೆ ಹಾಜರಾಗಬೇಕಾದಂಥ ಶರದ್ ಪವಾರ್ ಅನಾರೋಗ್ಯ ಅನ್ನುವಂಥ ಕಾರಣಕ್ಕೋಸ್ಕರ ಬರಲಿಲ್ಲ. ರಾಜ್ಯಸಭೆಯಲ್ಲಿ ಎರಡು ಸೀಟ್ ಇವ್ರದ್ದು, ಒಂದು ಫೌಜಿಯಾ ಖಾನು, ಇನ್ನೊಂದು ಶರದ್ ಪವಾರ್. ಶರದ್ ಪವಾರ್ ಅನಾರೋಗ್ಯ ಅನ್ನುವಂಥ ಕಾರಣಕ್ಕೋಸ್ಕರ ಹಾಜರಾಗಲಿಲ್ಲ. ಫೌಜಿಯಾ ಖಾನ್ ಬಹುಶಃ ಮತ ಹಾಕಿರಬೇಕು, ಧ್ವನಿಮತದ ಮೂಲಕ ಅಂಗೀಕಾರ ಆಗಿರುವುದರಿಂದ ಅವರ ನಿಲುವು ನಮಗೆ ಅರ್ಥ ಆಗೋದಿಲ್ಲ. ಇಲ್ಲಿ ಡಿವಿಷನ್ ಮಾಡಿದರು ಸಂಸತ್ತಿನಲ್ಲಿ. ಡಿವಿಷನ್ ಮಾಡಿದಾಗ ಯಾವ ಮಟ್ಟಿನ ಸಂಖ್ಯೆಯನ್ನು NarendraModi, Amit Shah ಅವರ ಸರ್ಕಾರ ಪಡಿಬೇಕಾಗಿತ್ತು, ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಯಶಸ್ಸನ್ನು ಗಳಿಸತ್ತೆ, ಬಿಲ್ ಪಾಸ್ ಆಗಲಿಕ್ಕೆ ಕಾರಣೀಭೂತ ಆಗತ್ತೆ. ಅತ್ಯಂತ ತ್ರಿಶಂಕು ಸ್ಥಿತಿಯಲ್ಲಿ ಸಿಲುಕಾಕೊಂಡದ್ದವ್ರು ಯಾರು? ಉದ್ಧವ್ ಠಾಕ್ರೆ. ಉದ್ಧವ್ ಠಾಕ್ರೆ ಬಣದವರು ಸಂಸತ್ತಿನಲ್ಲಿ ವಿಷಯವನ್ನು ಮಂಡನೆ ಮಾಡುವಾಗ ಹಿಂದುತ್ವದ ವಿರುದ್ಧವಾಗಿ ಮಾತಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ, ಮುಸಲ್ಮಾನರ ಪರವಾಗಿ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಹಂತದಲ್ಲಿ ಸ್ವತಃ ಕಿರಣ್ ರಿಜಿಜು ಕೇಳ್ಬಿಡ್ತಾರೆ, ನೋಡಿ ನೀವು ಬಿಲ್ ಪರವಾಗಿ ಮಾತಾಡ್ತಾ ಇದ್ದೀರಾ, ವಿರುದ್ಧವಾಗಿ ಮಾತಾಡ್ತಾ ಇದ್ದೀರಾ ಅಂತ ಸ್ಪಷ್ಟಗೊಳಿಸಿ ಅಂತ ಉದ್ಧವ್ ಠಾಕ್ರೆ ಬಣಕ್ಕೆ ಕೇಳ್ತಾರೆ. ಅಲ್ಲಿ ಉದ್ಧವ್ ಠಾಕ್ರೆಗೆ ಮಹಾರಾಷ್ಟ್ರದ ಮೌಲ್ವಿ ಮೌಲಾನಾಗಳು ತಲೆ ಮೇಲೆ ಬಂದು ಕೂತಿರ್ತಾರೆ. ಯಾವುದೇ ಕಾರಣಕ್ಕೂ ನೀವು ಈ ವಕ್ಫ್ ಮಸೂದೆಯ ವಿರುದ್ಧವಾಗಿ ಮತ ಚಲಾವಣೆ ಮಾಡಬೇಕು, ನಿಮ್ಮ ಸಂಸತ್ ಸದಸ್ಯರಿಗೆ ನೀವು ವಿಪ್ಪನ್ನು ಜಾರಿ ಮಾಡಿ ಅಂತ ಜಾರಿ ಮಾಡಿಸಿರ್ತಾರೆ. ಆದರೆ ಅವರು ಮಾತನಾಡಲಿಕ್ಕೆ ಧೈರ್ಯ ಇರಲಾರದೆ ಅಥೋಭ್ರಷ್ಟ ತಥೋಭ್ರಷ್ಟ ಎನ್ನುವ ರೀತಿಯಲ್ಲಿ ಮಾತನಾಡಲಿಕ್ಕೆ ಶುರು ಮಾಡ್ತಾರೆ. ಏಕೆಂದರೆ ವಾಪಸ್ ತಮ್ಮ ತಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗೆ ಹೋಗಬೇಕಾದಾಗ ಶಿವ ಸೈನಿಕರನ್ನು ಅವರು ಎದುರಿಸಬೇಕಾದಂಥ ಅನಿವಾರ್ಯತೆ ಇರುತ್ತೆ. ನೋಡಿ, ಶರದ್ ಪವಾರ್ ಅವರ ಕುತಂತ್ರ ಹೇಗಿರುತ್ತೆ ಅಂದರೆ, ತಾನು ಮಾತ್ರ ಸುರಕ್ಷಿತವಾಗಿ ಬಚಾವಾಗ್ಬಿಡ್ತಾರೆ, ಜೊತೆಗಿದ್ದಂಥ ಮಿತ್ರ ಪಕ್ಷವಾದಂಥ ಕಾಂಗ್ರೆಸ್ಸನ್ನು ಸಿಲುಕು ಹಾಕಿಸ್ತಾರೆ. ಜೊತೆಗೆ ಉದ್ಧವ್ ಠಾಕ್ರೆ ಬಣ, ಮಹಾವಿಕಾಸ್ ಅಘಾಡಿಯ ಉದ್ಧವ್ ಠಾಕ್ರೆ ಬಣದವರು ಯಾವ ರೀತಿ ತಮ್ಮ ನಿಲುವನ್ನು ತಾಳಬೇಕು ಅಂತ ತಿಳಿಯಲಾರದೆ ತತ್ತರಿಸಿ ಹೋಗ್ತಾರೆ. ಸಂಸತ್ತಿನಲ್ಲಿ RahulGandhi ಮಾತನಾಡಲಾರದಂಥ ಸ್ಥಿತಿ ಒದಗತ್ತೆ. ಪ್ರಿಯಾಂಕಾ ವಾಡ್ರಾ ಒಂದು ಶಬ್ದವನ್ನು ಮಾತಾಡೋದಿಲ್ಲ. ಸೋನಿಯಾ ಗಾಂಧಿ ರಾಜ್ಯಸಭೆಯಲ್ಲಿ ಇದ್ದಾರೋ ಇಲ್ಲೋ ಅನ್ನುವ ರೀತಿಯಲ್ಲಿ ಇರ್ತಾರೆ.
ಅಂಥದೊಂದು ಸಂದಿಗ್ಧ ಸ್ಥಿತಿಯಲ್ಲಿ ವಕ್ಫ್ ಬಿಲ್ ಪಾಸಾಗತ್ತೆ. ಯಾವಾಗಲೂ ರಾಜಕಾರಣ ಮಾಡುವಾಗ ಸಂಖ್ಯೆಯೊಂದೇ ಮುಖ್ಯ ಆಗುವುದಿಲ್ಲ, ತಂತ್ರಗಾರಿಕೆ ಅದಕ್ಕಿಂತ ದೊಡ್ಡ ಕೆಲಸ ಮಾಡುತ್ತೆ. ಚಾಣಾಕ್ಷತೆ ಇದೆಲ್ಲವನ್ನ ಮೀರಿಸತ್ತೆ. ಯಾವ ಶರದ್ ಪವಾರ್ನ ಮಹಾರಾಷ್ಟ್ರದಲ್ಲಿ ಚಾಣಕ್ಯ ಅಂತ ಕರಿತಾ ಇದ್ರು, ಆತನ ತಲೆಯ ಮೇಲೆ NarendraModi, AmitShah ಕೈ ಇಟ್ಟರು. ಶರದ್ ಪವಾರ್ ರೂಮಿನಿಂದ ಹೊರಗಡೆಯೇ ಬರಲಾರದಂಥ ಸ್ಥಿತಿಗೆ ತಂದು ನಿಲ್ಲಿಸಿದರು. ಇದು NarendraModi, AmitShah ಅವರ ರಾಜಕೀಯ. ಹೀಗಾಗಿ ಮುಂದೆ ಬರುವಂಥ 4 ವರ್ಷಗಳು ಹೇಗಿರ್ತವೆ ಅನ್ನೋದನ್ನು, 4 ವರ್ಷ 2 ತಿಂಗಳಿನ ಹೇಗಿರ್ತವೆ ಅನ್ನೋದನ್ನು ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ. ಯಾವತ್ತೂ ಆತಂಕ ಪಡಬೇಕಾಗಿಲ್ಲ. NarendraModi, AmitShah ಅವರ ಸರ್ಕಾರ ಇರುವ ಸಂದರ್ಭದಲ್ಲಿ ಆತಂಕಪಟ್ಟು ಇದು ಅಲ್ಪಮತಕ್ಕೆ ಹೋಗಿ ಸರ್ಕಾರ ಬಿದ್ದು ಹೋಗ್ಬಿಡ್ಬಹುದಾ ಅನ್ನುವಂಥ ಗಾಬರಿ ಪಡಬೇಕಾಗಿಲ್ಲ. ಯಾವುದೋ ಕೋರ್ಟಿನಲ್ಲಿ ಕೇಸ್ ಹಾಕಿಬಿಟ್ಟಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಇದಕ್ಕೆ ಎಲ್ಲಿ ತಡೆಯಾಜ್ಞೆ ಬಂದ್ಬಿಡುತ್ತೋ, ಎಲ್ಲಿ ಇದು ಅಸಿಂಧುಗೊಂಡ್ಬಿಡುತ್ತೋ, ಎಲ್ಲಿ ಕಾಯ್ದೆ ರದ್ದಾಗ್ಬಿಡುತ್ತೋ ಅನ್ನುವಂಥ ಗಾಬರಿ ಪಡಬೇಕಾದಂಥ ಅಗತ್ಯತೆ ಇಲ್ಲ. ಅದಕ್ಕೆ ಬೇಕಾದಂಥ ಎಲ್ಲ ಸಕಲ ತಯಾರಿಗಳನ್ನು ಮಾಡಿಕೊಂಡೇ ರಣಾಂಗಣಕ್ಕೆ ಅವರು ಇಳಿದಿರ್ತಾರೆ. ಇಲ್ಲದೆ ಹೋದರೆ ಸೋನಿಯಾ ಗಾಂಧಿ ಕೇಂದ್ರದಲ್ಲಿ ಸರ್ಕಾರ ನಡೆಸುವ ಸಂದರ್ಭದಲ್ಲಿ NarendraModi, AmitShah ಅವರ ಮೇಲೆ ನಿರಂತರವಾಗಿ 10 ವರ್ಷ ದಾಳಿ ಮಾಡಿದರೂ ಕೂಡ NarendraModi ಅವರನ್ನ ಬಂಧಿಸಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಅವ್ರನ್ನ ಗೋಧ್ರಾ ಹತ್ಯಾಕಾಂಡದಲ್ಲಿ ಆರೋಪಿಯನ್ನಾಗಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ, ದೋಷಿಯನ್ನಾಗಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ನಿರಭ್ರವಾಗಿ NarendraModi ಹೊರಗಡೆ ಬಂದು ಗುಜರಾತ್ನಿಂದ ಪ್ರಧಾನಮಂತ್ರಿ ಅಭ್ಯರ್ಥಿಯಾದರು. ಅದು ಅವರಿಗಿರುವಂಥ ಕ್ವಾಲಿಟಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.